ನಮಸ್ಕಾರ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಮ್, ಸತ್ ಶ್ರೀ ಅಕಾಲ್, ಶರಣೋ ಶರಣಾರ್ಥಿ, ಜೈ ಭೀಮ್. ಗೆಳೆಯರೆ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಇನ್ನೊಂದು ಶಾಸನವನ್ನು ನಿಮಗೆ ಪರಿಚಯ ಮಾಡ್ತೇನೆ. ಆ ಶಾಸನದಲ್ಲಿರ್ತಕ್ಕಂಥ ವಿಷಯವಸ್ತು ಏನು, ಆ ಶಾಸನ ಈ ಭಾಗದ ಇತಿಹಾಸವನ್ನು ಏನನ್ನು ತೋರ್ಪಡಿಸ್ತಿದೆ ಅಂತಕ್ಕಂಥದ್ದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮೊಟ್ಟ ಮೊದಲನೇದಾಗಿ ಆ ಶಾಸನವನ್ನು ಇಲ್ಲಿ ಗುರಪ್ಪ ಪೆದ್ದಿ, ಗುರಪ್ಪ ತಂದೆ ರಾಚಪ್ಪ ಪೆದ್ದಿರವರ ಮನೆಯಲ್ಲಿದೆ. ಆ ಮನೆಯ ಮುಂಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೀವು ಗಣಪನ ಕೆತ್ತನೆಯನ್ನ ನೋಡ್ಬೋದು. ಎಷ್ಟು ಸುಂದರವಾಗಿರ್ತಕ್ಕಂತಹ ಕೆತ್ತನೆಯನ್ನ ಇಲ್ಲಿ ಮಾಡಲಾಗಿದೆ. ಅದನ್ನು ಕೂಡ ಇಲ್ಲಿ ನಿಲ್ಲಿಸಿ ಅದನ್ನು ಪೂಜಾ ಪುನಸ್ಕಾರ ಮಾಡ್ತಾರೆ. ಆದರೆ ಶಾಸನ ಇರುವುದು ಇಲ್ಲಿ. ಇಲ್ಲಿ ನೋಡಿ, ಈ ಭಾಗದಲ್ಲಿ ಶಾಸನ ಇದೆ. ಇದು ಶಾಸನ ಇರ್ತಕ್ಕಂಥ ಕಲ್ಲು. ಇಲ್ಲಿ ಸರಿಸುಮಾರು ಏನಪ್ಪಾ ಅಂತಂದ್ರೆ ಈ ಶಾಸನದ ಒಂದು ತುಂಡು ನಾಲ್ಕು ಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಆದರೆ ಇಲ್ಲಿ ಲಭ್ಯವಾಗಿರುವುದು ಒಂದು ತುಂಡು ಮಾತ್ರ. ಇನ್ನು ಎರಡು ಮೂರು ತುಂಡುಗಳು ಈ ಕಲ್ಲುಗಳಲ್ಲಿ ಬಹುಶಃ ಹುದುಗು ಹೋಗಿರಬಹುದು. ಆ, ಒಂದಂತೂ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾದರೆ ಈ ಶಾಸನದಲ್ಲಿ ಏನಿದೆ ಅಂತಂತಂದ್ರೆ, ಈ ಶಾಸನದಲ್ಲಿ ತ್ರಿಭುವನ ಮಲ್ಲನು ಕಲ್ಯಾಣಪುರದಿಂದ ಪನ್ನವೇಡೆಯ ಜಯಶೀಲದಲ್ಲಿದ್ದಂತೆ ತಿಳಿಯುತ್ತದೆ. ಆದರೆ ಅಂದರೆ ಆರನೇ ವಿಕ್ರಮಾದಿತ್ಯನು ಕಲ್ಯಾಣಪುರದಿಂದ ರಾಜ್ಯಭಾರ ಮಾಡುವ ಕಾಲಕ್ಕೆ ಪನ್ನವೇಡೆಯ ಜಯ ಜಲಶೀಲದಲ್ಲಿರುವಂತೆ ಈ ಶಾಸನ ತಿಳಿಪಡಿಸ್ತದೆ. ಮುಂದೆ ಪಿರಿಯಂಗಡಿಯ ಮಹಾದೇವರಿಗೆ ಮತ್ತು ಕೇಶವ ದೇವರಿಗೆ ವೀರನಾರಾಯಣಪುರದ ಹೆಸರಿನ ಸುಂಕವನ್ನು ಕೆಲವು ಶೆಟ್ಟರು ಬಿಟ್ಟಿದಂತೆ ಈ ಶಾಸನ ತಿಳಿಸ್ತದೆ. ಅಂದರೆ ಈ ಶಾಸನದ ಇತಿಹಾಸವನ್ನು ಎಷ್ಟು ಆ, ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂದರೆ, ಕಲ್ಯಾಣಪುರದಿಂದ ರಾಜ್ಯಭಾರ ಮಾಡುವ ಕಾಲಕ್ಕೆ ಆರನೇ ವಿಕ್ರಮಾದಿತ್ಯ ಪನ್ನವೇಡೆಯ ಜಯಶೀಲದಲ್ಲಿದ್ದಿರುವ ಒಂದು ಇತಿಹಾಸವನ್ನು ತೀರಿಸ್ತದೆ. ಮುಂದುವರೆದು ಪಿರಿಯ ಪಿರಿಯಂಗಡಿಯ ಮಹಾದೇವರಿಗೆ, ಅಂದ್ರೆ ಈ ಆ ಒಂದು ಭಾಗದಲ್ಲಿರ್ತಕ್ಕಂಥ ಮಹಾದೇವರಿಗೆ, ಕೇಶವ ದೇವರಿಗೆ ವೀರನಾರಾಯಣಪುರದ ಹೆಸರಿನ ಶುಂಕವನ್ನು, ಅಂದ್ರೆ ಈ ಅದಕ್ಕೆ ಈ ಊರಿನ ಹೆಸರು ನಾರಾಯಣಪುರ ಇದೆ. ವೀರನಾರಾಯಣಪುರ ಹೇರಿನ ಶುಂಕವನ್ನು ಕೆಲವು ಶೆಟ್ಟರು ಬಿಟ್ಟಂತೆ ತಿಳಿಸ್ತಕ್ಕಂತಹ ಒಂದು ಐತಿಹಾಸಿಕ ಮಹತ್ವದ ಇತಿಹಾಸ ಏನಪ್ಪ ಅಂದ್ರೆ ಈ ಶಾಸನ ನಮಗೆ ತಿಳಿಸ್ಪಡಿಸ್ತದೆ. ಹಾಗಾದರೆ ಈ ಶಾಸನದಲ್ಲಿರ್ತಕ್ಕಂಥ ಯಥಾವತ್ತು ವಿಷಯವನ್ನು ಕೂಡ ನಿಮಗೆ ಹೇಳಬೇಕಂತಂದ್ರೆ ಬಹಳಷ್ಟು ತ್ರುಟಿತವಾಗಿದೆ. ಆ, ಕೇವಲ ತ್ರುಟಿತವಾಗಿರೋದನ್ನು ಬಿಟ್ಟು ಮಧ್ಯ ಮಧ್ಯದಲ್ಲಿ ಓದಲು ಬ ಬಂದಂತಹ ಈಗಾಗಲೇ ಅಚ್ಚಾಗಿರ್ತಕ್ಕಂಥ ವಿಷಯವನ್ನು ಮಾತ್ರ ನಾ ಇಲ್ಲಿ ನಿಮಗೆ ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ದಂಡನಾಯಕ ಅಂತ ಓದ್ಬೋದು, ಶ್ರೀಮ ಚಾಳುಕ್ಯ ಅಂತ ಓದಬಹುದು, ನಾಲ್ಕನೇ ಮಂಗಳವಾರ ಉತ್ತರ ಕಲ್ಯಾಣಪುರದ ಪನ್ನವೇಡೆಯ ಅಂತಕ್ಕಂಥದ್ದು ಓದ್ಬೋದು, ಜಲಶಿರಿ ಶ್ರೀಮತಿ ಯಂಗಡಿಯ ಬಚ್ಚಂದ್ ಅಂತಕ್ಕಂಥದ್ದು ಓದ್ಬೋದು, ಮಹಾದೇವರಿಗೆ ಕೇಶಂ ದೇವರಿಗೆ ಅಂತಕ್ಕಂಥದ್ದು ಓದ್ಬೋದು, ಶ್ರೀ ವೀರ ನಾರಾಯಣಪುರ ಅಂತಕ್ಕಂಥದ್ದು ಓದ್ಬೋದು, ಹೇರ್ನೂರ ಅಂತಕ್ಕಂಥದ್ದು ಓದ್ಬೋದು, ಮಂಡವಂ ಬಿಟ್ಟ ಅಂತಕ್ಕಂಥದ್ದು ಓದ್ಬೋದು. ನೆಗರಲ್ದ ಚಂದ್ರಾಖ್ಯ ತಾರಾಬರಂ ಅಂತಕ್ಕಂಥದ್ದು ಓದ್ಬೋದು. ಬಿಳಶೆಟ್ಟಿಯ ತಮ್ಮ ಲಕ್ಕಣ ಶೆಟ್ಟಿಯ, ಬೀಳ ಶೆಟ್ಟಿಯ ತಮ್ಮ ಲಕ್ಕಣ ಶೆಟ್ಟಿ ಅಂದರೆ ಇಬ್ಬರು ಶೆಟ್ಟಿಗಳು ಹೆಸರುಗಳ ಇತಿಹಾಸವೂ ಕೂಡ ಇಲ್ಲಿ ಗೊತ್ತಾಗ್ತದೆ. ದಾಸಿ ಶೆಟ್ಟಿಯಂ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಓದ್ಬೋದು. ಬಾಚಿ ಶೆಟ್ಟಿಯಂ ಅಂತಕ್ಕಂಥದ್ದು ಓದ್ಬೋದು. ಅಂದರೆ ಬೀಳಶೆಟ್ಟಿಯ ತಮ್ಮ ಲಕ್ಕಣ ಶೆಟ್ಟಿ, ಆಮೇಲೆ ದಾಸಿ ಶೆಟ್ಟಿ, ಆಮೇಲೆ ಬಾಚಿ ಶೆಟ್ಟಿ. ಸೊ ಈ ನಾಲ್ಕು ಜನರ ಇತಿಹಾಸವೂ ಕೂಡ ಈ ಶಾಸನ ತೋರ್ಪಡಿಸ್ತದೆ ನಮಗೆ. ಮುಂದೆ ಕಾವಕಬ್ಬೆಯ ಮಗಂ ವಾಸುಕಿ ಅಂತಕ್ಕಂಥ, ಅಂದ್ರೆ ಇಲ್ಲಿ ಕಾವಕಬ್ಬೆ ಅಂತಕ್ಕಂಥ ಒಬ್ಬ ಮಹಿಳೆಯ ಇತಿಹಾಸವೂ ಕೂಡ ಗುರ್ತಾಗ್ತದೆ. ಅವಳ ಮಗ ವಾಸುಕಿಯ ಇತಿಹಾಸವೂ ಕೂಡ ಈ ಚರಿತ್ರೆಯಲ್ಲಿ ಏನಪ್ಪಾ ಅಂದ್ರೆ ಈ ಶಾಸನದಲ್ಲಿ ಅಚ್ಚಾಗಿದೆ. ಮುಂದೆ ತಾವಿದರ್ಕ ಕುಳಾರಾಗಿ ಪ್ರತಿಪಾಲಿಸು ಅಂತಕ್ಕಂಥದ್ದು ಓದ್ಬೋದು. ವಾರಣಾಸಿ ಕುರುಕ್ಷೇತ್ರ ಅಂತಕ್ಕಂಥದ್ದು ಓದ್ಬೋದು. ಬ್ರಾಹ್ಮಣರಿಗೆ ಕೊಟ್ಟ ಫಲಮೆ ಫಲಮನೇಂದು ಅಂತಕ್ಕಂಥ ಓದ್ಬೋದು. ಯಾಗೆ ವಾರಣಾಸಿ ಕುರುಕ್ಷೇತ್ರ ಅಂತಕ್ಕಂಥದ್ದು ಓದ್ಬೋದು. ಬ್ರಹ್ಮತಿಯಕ್ಕು ಅಂತಕ್ಕಂಥದ್ದು ಓದ್ಬೋದು. ಸೊ ಇಷ್ಟನ್ನು ಓದಿ ಮಧ್ಯ ಮಧ್ಯದಲ್ಲಿ ಕಡೆಯ ಒಂದು ಪ್ರಾರಂಭದ ಭಾಗ ಹಾಗೂ ಕೊನೆಯ ಭಾಗದಲ್ಲಿ ಇದು ಅಪೂರ್ಣವಾಗಿರೋದ್ರಿಂದ ಸಮಗ್ರ ಇತಿಹಾಸ ತಿಳಿಯುವುದಲು ತೊಂದರೆಯಾಗಿದೆ. ಆದರೂ ಕೂಡ ಕೆಲವೊಂದು ಅದ್ಭುತ ಇತಿಹಾಸ, ಈ ನಾಲ್ಕು ಜನರ ಹೆಸರು, ಒಬ್ಬ ಮಹಿಳೆಯ ಚರಿತ್ರೆ, ಇವುಗಳನ್ನೆಲ್ಲ ತೋರಿಸ್ತಕ್ಕಂಥ ಈ ಶಾಸನದ ಮಹತ್ವವೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಕ್ಕಂಥ ವಿಷಯವನ್ನು ಹೇಳೋದ್ರ ಮೂಲಕ ಈ ಭಾಗದ ಈ ಒಂದು ಇತಿಹಾಸವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಮಸ್ಕಾರ.